ಅದು ಕಮಾನ್ ಮತ್ತು ಸಮಿತಿಯವ್ರು ಹಾಕ್ರಂತ ನೀವು ಹೇಳಬೇಡ, ನೀವೇ ಹಾಕ್ರಿ. ಯಾರ್ಯಾರು ಹಾಕ್ತೀರಿ ಹಾಕಿ. ಎಷ್ಟು ಕಮಾನ್ ಹಾಕವ ಅನ್ನೋದು ನಮಗೆ ಗೊತ್ತಿಲ್ಲ. ಮತ್ತು ಅಕಸ್ಮಾತ್ ಒಂದೊಂದು ಕಮಾನ್ ಹಾಕ್ಬೇಕಾದ್ರೆ ಕನಿಷ್ಠ.
ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ವಿಶ್ವಗುರು ಬಸವಣ್ಣನವರಿಗೆ ಶರಣು ಶರಣಾರ್ಥಿ. ಬಸವಾದಿ ಸಕಲ ಶಿವಶರಣರಿಗೆಲ್ಲ ಶರಣು ಶರಣಾರ್ಥಿ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ಜಯಮಂಗಲಂ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ಶರಣು ಶರಣಾರ್ಥಿ.
ಯಾವುದೇ ಕಾರ್ಯಕ್ರಮ ಮಾಡಬೇಕಾದಾಗ ಅದಕ್ಕೆ ಬಹುತರವಾದಂಥ ಜವಾಬ್ದಾರಿ ಇರ್ತೈತಿ. ಅಂಥ ಸಮಯದಲ್ಲಿ ಹೀಗೆ ಜಾಮದಾರ್ ಅವರು ಮಾನ್ಯ ಸಚಿವರ ಜೊತೆ ಮಾತನಾಡಿ, ಇಲ್ಲ ನಾನು ಸಚಿವರ ಜೋಡಿ ಮಾತನಾಡಿದ್ದೀನಿ, ಈರಣ್ಣ ನಿಮ್ಮ ಸ್ಟೇಜ್ ಸಣ್ಣದಕ್ಕೈತಿ, ಇನ್ನೊಂದು 60 ಫೂಟ್ ಹೆಚ್ಚಿಗೆ ಮಾಡ್ಬೇಕನ್ನಂಥ ಮಾತನ್ನು ಹೇಳಿದಾಗ ನಾನು ಅವತ್ತಿನ ದಿವಸ ಮಾನ್ಯ ಸಚಿವರ ಜೊತೆ ವಿಚಾರ ಹಂಚ್ಕೊಂಡಾಗ ಆಯ್ತು, ಅದು ಎಷ್ಟು ಆಕ್ಕದಷ್ಟು ಮಾಡಪ್ಪ ಅನ್ನೋಂಥ ಮಾತನ್ನು ಹೇಳಿದರು. ಅದೇ ರೀತಿ ಈಗಲೇ ಬಸನಗೌಡರು ಹೇಳಿದರು, ಇಷ್ಟು ಜನ ಬರ್ತಾರೆ ಅಷ್ಟು ಜನ ಬರ್ತಾರೆ ಅಂದಾಗ ನಾನು ಬಿಜಾಪುರ ಜಿಲ್ಲೆಯ ಮೀಟಿಂಗ್ ಹೋದಾಗ ಹೇಳಿದೆ, ನೀವು ಯಾರು ತಾಲೂಕಿನಿಂದ ಜವಾಬ್ದಾರಿಯನ್ನು ತಗೊಂಡು ಎಷ್ಟು ಜನರನ್ನು ಕರ್ಕೊಂಡ್ಬಂದರು ಆ ಜನರ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ನಾವು ಬಸವನ ಬಾಗೇವಾಡಿ ಭಕ್ತಾದಿಗಳು ಮಾಡ್ತೇವೆ ಅನ್ನೋಂಥ ಮಾತನ್ನು ನಾನು ಆ ಸಭೆಯಲ್ಲಿ ಹೇಳಿದಾಗ ಅವ್ರು ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದ್ರು.
ನಾವೆಲ್ಲ ಹೇಳಿದ ಹಾಗೆ ಬಸವ ರಥಯಾತ್ರೆ ನಮ್ಮ ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳ ಬಸವ ಸ್ಮಾರಕದಿಂದ ಪ್ರಾರಂಭಗೊಂಡು, ಅದು ದೊಡ್ಡ ರಥ ಇರೋದ್ರಿಂದ, ಅದು ಟ್ರಕ್ದಾಗ ಮಾಡಿರೋದ್ರಿಂದ, ಅದು ಬಹಳ ದೊಡ್ಡ ರಥ ಇರೋದ್ರಿಂದ ಸಂಧಿ ಒಳಗೆ ಹೋಗುವುದಿಲ್ಲ, ದೊಡ್ಡ ದೊಡ್ಡ ಮಾರ್ಗದಲ್ಲಿ ಹೋಗುವಂಥದ್ದು. ಹಾಗಾಗಿ ಅಲ್ಲಿಂದ ಅರಳಿಕಟ್ಟಿ, ಅರಳಿಕಟ್ಟಿಯಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು, ಸಂಗೊಳ್ಳಿ ರಾಯಣ್ಣ ಸರ್ಕಲಿಂದ ಅಂಬೇಡ್ಕರ್ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲಿಂದ ಗಣಪತಿ ಚೌಕ್ ಮುಖಾಂತರ ನಮ್ಮ ಬಸವೇಶ್ವರ ಸರ್ಕಲ್ಗೆ ಬಂದು ಬಸವೇಶ್ವರ ದೇವಾಲಯದಿಂದ ಈ ಆವರಣಕ್ಕೆ ಬರುವಂಥ ವ್ಯವಸ್ಥೆಯನ್ನ ನಮ್ಮ ಹಿರಿಯರೆಲ್ಲರೂ ಕೂಡ ಇದನ್ನು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಆ ರೀತಿಯಾಗಿ ಅಲ್ಲಿ ಬರ್ತಕ್ಕಂಥ ಆ ಏನ್ ರಥಯಾತ್ರೆ ಬರ್ತದಲ್ಲ, ಆ ಮಾರ್ಗದಲ್ಲಿ ಒಂದಿಷ್ಟು ರಂಗೋಲಿನ ಹಾಕೋದು ಮತ್ತು ತರಳಿ ತೋರಣ ಕಟ್ಟೋದು, ಇದನ್ನು ಕೂಡ ನಾವೆಲ್ಲರೂ ಕೂಡ ಮಾಡುವಂಥ ವ್ಯವಸ್ಥೆಯನ್ನ, ಮತ್ತು ಕಮಾನಗಳನ್ನಾಗಲಿ ಅಲ್ಲಿ ವಚನಗಳನ್ನ ಹಾಕುವುದಾಗ್ಲಿ, ಅವರವ್ರ ಮನೆ ಮಂದಿಗಳನ್ನು ವಚನಗಳನ್ನ ಕಟ್ಟುಗಳನ್ನ ಹಾಕುವುದಾಗ್ಲಿ, ಈ ರೀತಿಯಾಗಿ ಮಾಡಿದ್ರೆ ಅದು ಬಂದಂತ ಅಂದ್ರೆ ಆ ರಥಯಾತ್ರೆಯಲ್ಲಿ ಕೇವಲ ನಾವು ಯಾರೂ ಇರೋದು, ನಾವು ಅಷ್ಟೇ ಇರೋದಿಲ್ಲ, ಬರ್ತಕ್ಕಂಥ ಎಲ್ಲ ಪೂಜ್ಯರು ಕೂಡ ರಥಯಾತ್ರೆಯಲ್ಲಿ ಪಾದಯಾತ್ರೆ ಮಾಡ್ತಾರೆ. ಪ್ರತಿಯೊಬ್ಬ ಪೂಜ್ಯರು, ಹಿರಿಯರು ಹಿಡಿದು ಎಲ್ಲ ಪೂಜ್ಯರು ಕೂಡ ರಥಯಾತ್ರೆ ಪಾದಯಾತ್ರೆ ಮಾಡ್ತಾರೆ. ಹಾಗಾಗಿ ಆ ಪಾದಯಾತ್ರೆಯಲ್ಲಿ ನಮ್ಮ ಬಸವನ ಬಾಗೇವಾಡಿ ಸಂಸ್ಕೃತಿನೂ ಕೂಡ ತೋರಿಸುವಂತ ಕೆಲಸ ಆಗಬೇಕಾಗಿದೆ. ಆ ಕಾರಣ ಬಸವ ಸಂಸ್ಕೃತಿ ಅಭಿಯಾನ ಈ ಬಸವನ ಬಾಗೇವಾಡಿಯಿಂದನೇ ಪ್ರಾರಂಭವಾಗ್ತಾ ಇರೋದು, ಅದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಇವತ್ತು ಕರ್ನಾಟಕದ ರಾಜ್ಯದಲ್ಲಿ ನಮ್ಮ MLA ಎಷ್ಟಿದ್ದಾರೆ ಅಂದ್ರೆ 120, 224. ಅವ್ರು ಯಾರಿಗೂ ಕೂಡ ಈ ಭಾಗ್ಯ ಸಿಗುವುದಿಲ್ಲ. ಬಸವಣ್ಣವರ ಜನ್ಮಸ್ಥಳದ ಕ್ಷೇತ್ರ, ಆ ಕ್ಷೇತ್ರವನ್ನು ಭಾಗ್ಯವನ್ನು ತೊಡೋರು ಅಂದ್ರೆ ನಮ್ಮ ಶಿವಾನಂದ ಎಸ್ ಪಾಟೀಲ್. ಅದಕ್ಕಾಗಿಯೇ ಬಸವಣ್ಣವರು ಹುಟ್ಟಿದ ಸ್ಥಳ ಅಂತ ಅನ್ಕೊಂಡೇ ಇಲ್ಲಿಗೆ ಬರುವಂಥದ್ದು ಎಲ್ಲವನ್ನೂ ಕೂಡ ಕಾರ್ಯಕ್ರಮಗಳಾಗಲಿ, ಬಸವ ಸಂಸ್ಕೃತಿ ಆಗಲಿ, ಬಸವ ಪರವಾಗಿರ್ತಕ್ಕಂಥ ಎಲ್ಲನೂ ಕೂಡ ಇಲ್ಲಿಂದ ಪ್ರಾರಂಭ ಮಾಡಬೇಕು ಅನ್ನೋದು ನಾಡಿನ ಜನತೆ ಎಲ್ಲ, ದೇಶದ ಜನತೆ ಕೂಡ ಇದನ್ನ ಯೋಚನೆ ಮಾಡ್ತಾರೆ. ಯಾಕಂದ್ರೆ ಮಹಾತ್ಮನ ಕಾರ್ಯ ಮತ್ತು ಅವರ ತತ್ವ ಸಿದ್ಧಾಂತ, ಅವರ ವಚನ ಸಾಹಿತ್ಯ ಕೇವಲ ನಮಗಷ್ಟೇ ಸೀಮಿತ ಆಗಿಲ್ಲ, ಇದು ದೇಶ ವಿದೇಶಗಳಲ್ಲಿ ಕೂಡ ಒಪ್ಪಿ ಅಪ್ಪಿಕೊಳ್ಳುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅದು
ಇರ್ತಕ್ಕಂಥ ಹಿರಿಯರ ಅನೇಕ ಸಲಹೆಗಳನ್ನು, ಸೂಚನೆಗಳನ್ನು ಕೊಟ್ಟಿದ್ದಾರೆ ಮತ್ತು ಸ್ವಯಂ ಪ್ರೇರಣೆಯಿಂದ ಎಲ್ಲ ಕಾರ್ಯಕರ್ತರು ಮನಸ್ಪೂರ್ವಕವಾಗಿ ಇದರಲ್ಲಿ ಭಾಗವಹಿಸಬೇಕು. ವಹಿಸಿ ಅಕಸ್ಮಾತ್ ಈ ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿ ಆಯ್ತಂದ್ರೆ ಅದರ ಶ್ರೇಯಸ್ಸು ಬಹುಪಾಲು ಬಸವನ ಬಾಗೇವಾಡಿಗೆ ಬರ್ತದೆ ಅಂತೇಳಿ ನಾನು ಹೇಳಬೇಕಾಗ್ತದೆ. ಯಾಕಂದರೆ ಚಾಲನೆ ಕೊಟ್ಟಿರ್ತಕ್ಕಂಥವ್ರು ತಾವು. ಇದನ್ನು ರಥ ಮುಂದೆ ಎಳೆದ್ರೆ ಮುಂದೆ ಸಾವಿರಾರು ಮಂದಿ ಎಳ್ಕೊಂಡು ಹೋಗ್ತಾರೆ. ಒಂದು ಹೆಜ್ಜೆ ನಾವು ಹೇಳ್ತೀವಿ ಇಂಗ್ಲೀಷ್ನಲ್ಲಿ, "A journey of thousand steps begins with one step" ಅಂತೇಳಿ. ನಾವು ಒಂದು ಹೆಜ್ಜೆ ಇಟ್ಟರೆ ಸಾಕು, ಸಾವಿರ ಹೆಜ್ಜೆ ಜನ ಎಳ್ಕೊಂಡು ಒಯ್ತಾರೆ. ಆ ಜವಾಬ್ದಾರಿಯನ್ನು ಪರಮ ಪೂಜ್ಯರು ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ನೀವೆಲ್ಲ ಏನು ಹೇಳ್ತೀರಿ ಅದಕ್ಕೆ ಅಣಿಯಾಗಿ ನಾನು ಕೂಡ ನಡ್ಕೊಳ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ, ಈ ಅಭಿಯಾನ ಕೇವಲ ಇದು ಸಾಂಸ್ಕೃತಿಕ ಅಭಿಯಾನ ಅಷ್ಟೇ ಅಲ್ಲ, ಸಮಾಜದ ಅಭ್ಯುದಯಕ್ಕೆ ನಾವು ಮಾಡ್ತಕ್ಕಂಥ ಕೆಲಸ ಇದು. ಇದನ್ನು ಮಾಡಿದರೆ ಸಮಾಜದಲ್ಲಿ ತನ್ನಷ್ಟಕ್ಕೆ ತಾನೇ ಪರಿವರ್ತನೆ ಬರ್ತದೆ. ಅಣ್ಣ ಬಸವಣ್ಣನ ಕೊಡುಗೆಯನ್ನು ಸಮಾಜ ಎಷ್ಟೇ ಹೊಗಳಿದ್ರೂ ಕೂಡ ಕಡಿಮೆ. ಯಾಕಂದರೆ ಈ ದೇಶದಲ್ಲಿ.